Welcome to Edu Karnataka. So ಇವತ್ತು ನೀವೆಲ್ಲರೂ ಕೂಡ SSLC second exam ಅಂದರೆ ಮ್ಯಾಥ್ಸ್ ಎಕ್ಸಾಮ್ನ ಇವತ್ತು ಕಂಪ್ಲೀಟ್ ಮಾಡಿದ್ದೀರಾ. ಸೊ ಇಲ್ಲಿ ಇವತ್ತು ನಡೆದಂಥ ಮ್ಯಾಥ್ಸ್ ಎಕ್ಸಾಮ್ಸಲ್ಲಿ ಬಂದಿರುವಂಥ ಕ್ವಶನ್ಸ್ಗಳಿಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಮತ್ತು ಒಂದು ಅಂಕದ ಪ್ರಶ್ನೋತ್ತರಗಳಿಗೆ ಸರಿಯಾದ ಉತ್ತರಗಳು ಯಾವುದು ಅನ್ನೋದನ್ನ ಡೀಟೇಲ್ ಆಗಿ ಇಲ್ಲಿ ನೋಡ್ತಾ ಹೋಗೋಣ. ಸೊ ಇದೆಲ್ಲನೂ ಕೂಡ ನೋಡಿದಾದ್ಮೇಲೆ ನಿಮಗೆ ಇವತ್ತು ಬರೆದಿರುವಂಥ ಎಕ್ಸಾಮ್ಸ್ಗಳಲ್ಲಿ ನಿಮಗೆ ಎಷ್ಟು ಅಂಕ ಬರ್ಬೋದು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಸೊ ಇಲ್ಲಿ ಒಂದೊಂದಾಗಿ ಎಲ್ಲನೂ ಕೂಡ ಆನ್ಸರ್ ನೋಡ್ತಾ ಹೋಗೋಣ. ಸೊ ಇಲ್ಲಿ ಮೊದಲ ಕ್ವಶನ್ ನೋಡ್ಬೋದು, 2 ಮತ್ತು 3ರ ಲಸ ಎಷ್ಟು ಅಂತ ಕೇಳಿದ್ದಾರೆ. ಸೊ option A 2, option B 3, option 5, so option D 6. So ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ 6. ಸೊ ಎರಡನೇ ಕ್ವಶನ್ ನೋಡ್ಬೋದು, a1x plus b1y plus c1 is equal to 0 ಮತ್ತು a2x plus b2y plus c2 is equal to 0 ಈ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಂಡಾಗ ಸರಿಯಾದ ಸಂಬಂಧವು. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಆಪ್ಷನ್ ಬಿ. ಸೊ ಮೂರನೇ ಕ್ವಶನ್ ನೋಡ್ಬೋದು, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣ ಯಾವುದು ಅಂತ ಕೇಳಿದರೆ ಆಪ್ಷನ್ ಎ ಕೊಟ್ಟಿರ್ಬೋದು. ಸೊ ಇಲ್ಲಿ ಯಾವುದು ವರ್ಗ ಸಮೀಕರಣ ಅಂತ ಕೇಳಿದರೆ ಸೊ ಇದಕ್ಕೆ ಸರಿಯಾದ ಉತ್ತರ option D x square plus 3x plus 4 is equal to 0. So ಇದು ವರ್ಗ ಸಮೀಕರಣ. ಸೊ ಮುಂದಿನ ಕ್ವಶನ್ ನೋಡಬಹುದು, ಇವುಗಳಲ್ಲಿ ಯಾವಾಗಲೂ ಸಮರೂಪವಾಗಿರುವ ಆಕೃತಿಗಳು ಯಾವುದು? ಸೊ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ, ಯಾವುದೇ ಎರಡು ಸಮಬಾಹು ತ್ರಿಭುಜಗಳು ಯಾವಾಗಲೂ ಕೂಡ ಸಮರೂಪವಾಗಿರುತ್ತವೆ. ಆಪ್ಷನ್ ಎ ಸರಿಯಾದ ಉತ್ತರ. ಸೊ ಇದಾದ್ಮೇಲೆ ಐದನೇ ಕ್ವಶನ್, ತ್ರಿಜ್ಯ ಆರ್ ಮಾನಗಳಿರುವ ಒಂದು ಗೋಳದ ಘನಫಲ ಸೊ ಯಾವುದು ಅಂತ ಕೇಳಿದರೆ ಇಲ್ಲಿ ನೋಡ್ಬೋದು. ಸೊ ಇದಕ್ಕೆ ಸರಿಯಾದ ಉತ್ತರ option B 4/3 pi r cube ಘನಮಾನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ. ಸೊ ಇದಾದ್ಮೇಲೆ ಆರನೇ ಕ್ವಶನ್ ನೋಡ್ಬೋದು, ಮೂಲ ಬಿಂದುವಿನಿಂದ P of x comma y ಬಿಂದುವಿಗೆ ಇರುವ ದೂರ. ಸೊ ಈ ಪ್ರಶ್ನೆಯ ಸರಿಯಾದ ಉತ್ತರ option C root x square plus y square. ಇದು ಮೂಲ ಬಿಂದುವಿನಿಂದ P of x comma y ಬಿಂದುವಿಗೆ ಇರುವ ದೂರ, ಆಪ್ಷನ್ ಸಿ ಇದಕ್ಕೆ ಸರಿಯಾದ ಉತ್ತರ. ಸೊ ಇದಾದ್ಮೇಲೆ ಇಲ್ಲಿ ನೋಡ್ಬೋದು ಏಳನೇ ಪ್ರಶ್ನೆ, -1, -3, -5 ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಕೇಳಿದರೆ ಸರಿಯಾದ ಉತ್ತರ ಆಪ್ಷನ್ ಸಿ -2. ಇದು ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ -1, -3, -5 ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸ ಆಪ್ಷನ್ ಸಿ ಕರೆಕ್ಟ್ ಸರಿಯಾದ ಉತ್ತರ -2. ಸೊ ಇದಾದ್ಮೇಲೆ ಇಲ್ಲಿ ಕೊಟ್ಟಿರುವ ಚಿತ್ರದಲ್ಲಿ ಓ ವೃತ್ತ ಕೇಂದ್ರ ಮತ್ತು APB ಕಂಸದ ಉದ್ದ 4 ಪೈ ಸಿ ಸೆಂಟಿಮೀಟರ್ ಆಗಿದೆ. So OB is equal to 9 centimetre ಆದರೆ ಥೀಟಾ ಕೋನದ ಅಳತೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ 60 ಡಿಗ್ರಿ. ಸೊ ಇದು ಸ್ವಲ್ಪ ಕನ್ಫರ್ಮ್ ಇಲ್ಲ, ಸೊ ಒಂದು ಸ್ವಲ್ಪ ನೋಡ್ಕೊಳ್ಳಿ. ಸೊ ಇದೇ ಮತ್ತೆ ಏನಾದರೂ ಮಿಸ್ಟೇಕ್ಸ್ ಆಗಿದ್ರೆ ಸೊ ಮತ್ತೆ ನಿಮಗೆ ಆಮೇಲೆ ತಿಳಿಸ್ಕೊಡ್ತೀನಿ. ಸೊ ಈಗ ಬಂದಿರುವಂಥ ಒಂದು ಆನ್ಸರ್ ಆಪ್ಷನ್ ಸರಿಯಾದ ಉತ್ತರ ಆಪ್ಷನ್ ಎ 60 ಡಿಗ್ರಿ. ಸೊ ಇದಾದ್ಮೇಲೆ ಒಂಬತ್ತನೇ ಪ್ರಶ್ನೆ ಅಂದರೆ ಒಂದು ವಾಕ್ಯದ ಪ್ರಶ್ನೆಗಳು ಇಲ್ಲಿ ಬರ್ತಾ ಹೋಗುತ್ತೆ. ಒಂದು ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತಮ ಘಾತ ಅಂದರೆ ಡಿಗ್ರಿಯನ್ನು ಬರೀರಿ ಅಂತ ಕೇಳಿದರೆ ಮಹತ್ತಮ ಘಾತ, ಇದಕ್ಕೆ ಸರಿಯಾದ ಉತ್ತರ 1. ಸೊ ಇಲ್ಲಿ ನೋಡ್ಬೋದು 10ನೇ ಕ್ವಶನ್, ಅಂಚಿನ ಉದ್ದ ಎ ಮಾನಗಳಿರುವ ಒಂದು ವರ್ಗ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರ ಬರೆಯಿರಿ. TSA is equal to 6a square. So ಇದಾದ್ಮೇಲೆ ಕೊಟ್ಟಿರುವ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಬಹುಲಕವಿರುವ ವರ್ಗಾಂತರವನ್ನು ಬರೆಯಿರಿ ಅಂತ ಕೇಳಿದರೆ ಸರಿಯಾದ ಉತ್ತರ 8. ಸೊ ಇಲ್ಲಿ ಇದಾದ್ಮೇಲೆ 12ನೇ ಕ್ವಶನ್ ಕೂಡ ನಿಮಗೆ ಆಮೇಲೆ ಕ್ಲಾರಿಟಿ ಕೊಡ್ತೀನಿ. ಸೊ ಇದಾದ ನಂತರ 13ನೇ ಕ್ವಶನ್ ನೋಡ್ಬೋದು, 2x plus 3y minus 9 is equal to 0 ಮತ್ತು 3x plus 2y minus 6 is equal to 0 ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಎಷ್ಟು ಪರಿಹಾರಗಳನ್ನು ಹೊಂದಿದೆ? ಇದು ಒಂದು ಪರಿಹಾರಗಳನ್ನು ಹೊಂದಿರುತ್ತೆ. ಸರಿಯಾದ ಉತ್ತರ 1.
ಸೊ ಇದನ್ನು ಕೂಡ ನಿಮಗೆ ಇಲ್ಲಿ ನೆಕ್ಸ್ಟ್ ಕ್ಲಾರಿಟಿ ಕೊಡ್ತೀನಿ. ಇಲ್ಲಿ ನೋಡ್ಬೋದು 15ನೇ ಪ್ರಶ್ನೆ, x of x plus 2 is equal to 0, ಈ ವರ್ಗ ಸಮೀಕರಣದ ಮೂಲಗಳನ್ನು ಬರೆಯಿರಿ ಅಂತ ಕೇಳಿದರೆ ಇದಕ್ಕೆ ಸರಿಯಾದ ಉತ್ತರ 0 ಮತ್ತು -2. ಇದಕ್ಕೆ ವರ್ಗ ಸಮೀಕರಣದ ಮೂಲಗಳು x of x plus 2 ಇದಕ್ಕೆ ವರ್ಗ ಸಮೀಕರಣದ ಮೂಲಗಳು 0 ಮತ್ತು -2 ಸರಿಯಾದ ಉತ್ತರ. ಸೊ ಇದಾದಮೇಲೆ ಇಲ್ಲಿ 16ನೇ ಕ್ವಶನ್ ಮತ್ತು 14ನೇ ಕ್ವಶನ್ ಮತ್ತು 12ನೇ ಕ್ವಶನ್ ನಿಮಗೆ ಆಮೇಲೆ ಕ್ಲಾರಿಟಿ ಕೊಡ್ತೀನಿ. ಯಾಕೆ ಇದಕ್ಕೆ ಸರಿಯಾದ ಉತ್ತರ ಇನ್ನೂ ಕೂಡ ಅಂದರೆ ಇದನ್ನ ಸ್ವಲ್ಪ ನಕ್ಷೆ ಬಿಡಿಸೋದು ಈ ರೀತಿ ಸ್ವಲ್ಪ ವರ್ಕ್ ಮಾಡಬೇಕಾಗತ್ತೆ, ಆಮೇಲೆ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಆನಂತರ ಇಲ್ಲಿ ಎಕ್ಸಾಮ್ ಅಂತೂ ತುಂಬ ಈಸಿ ಇತ್ತು ಅಂತಲೇ ಹೇಳ್ಬೋದು. ಮತ್ತು ಕೊಟ್ಟಿರುವ ಚಿತ್ರದಲ್ಲಿ ಲಂಬ ABC is equal to 90 degree ಆಗಿದೆ, ಈ ಕೆಳಗಿನ ಬೆಲೆಗಳನ್ನು ಬರೀರಿ ಅಂತ ಕೇಳಿದರೆ ಸೊ ಇದನ್ನು ಕೂಡ ಎಲ್ಲರೂ ಆನ್ಸರ್ ಮಾಡಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಮತ್ತು ಇಲ್ಲಿ ನಿಮಗೆ ಕೆಲವೊಂದಿಷ್ಟು 4 ಮಾರ್ಕ್ಸ್ ಆಗಿರ್ಬೋದು, 5 ಮಾರ್ಕ್ಸ್ ಕ್ವಶನ್ಸ್ಗಳನ್ನು ಆಲ್ರೆಡಿ ಕೊಟ್ಟಿದ್ದೆ. ಸೊ ಸ್ಟಡಿ ಮಾಡಿದರೆ ಒಂದು ಕ್ವಶನ್ ಎರಡು ಕ್ವಶನ್ ಈ ರೀತಿ ಬಂದಿತ್ತು. ಮತ್ತು ಮೂಲ ಬಿಂದುವಿನಿಂದ ವೃತ್ತಕ್ಕೆ ಎಳೆದ ಒಂದು ಥಿಯರಮ್ ಇತ್ತು ನೋಡ್ರಿ, ವೃತ್ತದ ಮೇಲಿನ ಯಾವುದೇ ಬಿಂದುವಿನಲ್ಲಿ ಎಳೆದ ಸ್ಪರ್ಶಕವು ಸ್ಪರ್ಶ ಬಿಂದುವಿನಲ್ಲಿ ಎಳೆದ ತ್ರಿಜ್ಯಕ್ಕೆ ಲಂಬವಾಗಿರುತ್ತದೆ ಎಂದು ಸಾಧಿಸಿ ಅಂತ. ಸೊ ಇದನ್ನು ಕೂಡ ನಿಮಗೆ ಆಲ್ರೆಡಿ ಫಿಕ್ಸ್ ಅಂತಲೂ ಕೂಡ ಹೇಳಿದ್ದೆ. ಸೊ ಈ ನೀವು ಪ್ರಾಕ್ಟೀಸ್ ಮಾಡಿದರೆ ಆರಾಮಾಗಿ ಬರೆದಿರ್ತೀರ. ಮತ್ತು ಥೇಲ್ಸ್ ಥಿಯರಮ್ ಕೂಡ ತುಂಬ ಈಸಿ ಇತ್ತು. ಸೊ ಇವತ್ತಿನ ಎಕ್ಸಾಮ್ ಯಾವ ರೀತಿ ಆಯಿತು, ನಿಮಗೆ ಎಷ್ಟು ಮಾರ್ಕ್ಸ್ ಬರ್ಬೋದು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಈ ಒಂದು ಎಲ್ಲ ಕ್ವಶನ್ಸ್ಗಳಿಗೆ ಆನ್ಸರ್ ನಿಮಗೆ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you.